ದಿನ ಆದಮೇಲೆ ಇವತ್ತು ಹೊರಟಿದ್ದೀವಿ ದೇವಸ್ಥಾನಕ್ಕೆ.
ನಾನು ದೊಡ್ಡದಾಗಿದ್ದೀನಲ್ಲ, ಅದಕ್ಕೆ ನಂಗೆ ಕೆಳಗೆ ಬರ್ತಿದೆ.
ಹಾಂ, ಹೌದಾ? ಈಗ ಆದ್ರೆ ನೀನು ಸುಸು ಮಾಡ್ಕೋತೀಯಾ?
ನಾನು ಶುಶಿ ಮಾಡ್ಕೊತಿದ್ದೆ. ನಾನು
ರೆಡ್ ಕಲರ್ ಅಂದರೆ ಏನು ಮಾಡಬೇಕು
ತಪ್ಪು.
ಆಮೇಲೆ?
ಯೆಲ್ಲೋ ಕಲರ್ ಲೈಟ್ ಬಂದ್ರೆ ರೆಡಿ ಆಗಬೇಕು, ಗ್ರೀನ್ ಲೈಟ್ ಬಂದ್ರೆ ಹೋಗೋದು.
ಹಾಂ ಹಾಂ
ಜಯ ಹನುಮಾನ್ ಜ್ಞಾನ ಸಾಗರ ಜಯ ಕಪೀಶ ಯೋಗು ಜಾಗರ ಯಾವ ಅದೇ ಪದ ರಾಮ ಅನ್ಯನು ಬಚ್ಚ ಪರೇಶ್ವರ ರಾಮ. ಪ್ಲೀಸ್ ನಮ್ಮ ಅಮ್ಮನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮೂಗಲ್ಲಿ ಗೊಣ್ಣೆ ಒರೆಸ್ಕೊಳ್ಳಿ. ಇದು ಫೋನ್.
ಅಮ್ಮ ಹಿಂಗೆ ನನ್ನ ತಲೆ ಮೇಲೆ ಹಿಂಗ್ ಮಂಕಿ ಕರಿತೈತಲ್ಲ.
ಏ ಚೆನ್ನಾಗಿ ಬರ್ತಾ ಇಲ್ಲ ವಿಡಿಯೋ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ ಭವ್ಯ. ಇವತ್ತೇನಪ್ಪ ವಿಶೇಷ ಅಂದರೆ ಅಂದರೆ ವಿಶೇಷ ಅಂತ ಏನಿಲ್ಲ, ಈ ನಾರ್ಮಲಾಗಿ ಇವತ್ತು ಸ್ಯಾಟರ್ಡೇ ಸ್ಯಾಟರ್ಡೇ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ಕೊತಾ ಇದ್ದೀನಿ. ಅಂದರೆ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ತುಂಬಾ ದಿನ ಆದಮೇಲೆ ಇವತ್ತು ಹೊರಟಿದ್ದೀವಿ. ತುಂಬ ದಿನ ಆಗಿತ್ತು ಹೋಗಿ ಬಂದು, ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಹೇಳಿ ಶನಿವಾರ ಬೇರೆ, ಅದಕ್ಕೆ ಹೊರಟಿದ್ದೀವಿ. ಅಯ್ಯ ಕೈ ಎಡ್ತದೆ ತಾನೇ ನಿನಗೆ?
ಹಾ, ನಾನು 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 ದೊಡ್ಡದಾಗಿದ್ದೀನಲ್ಲ, ಅದಕ್ಕೆ ನಂಗೆ ಕೆಳಗೆ ಬರ್ತಿದೆ.
ಹೌದಾ, ಉದ್ದ ಆಗ್ಬಿಟ್ಟಿದ್ಯಾ?
ಹಾ, ಅದಕ್ಕೆ ನಾನು ಶುಶಿ ಮಾಡ್ಕೊತಿದ್ದೆ.
ನಾವೆಲ್ಲ ಹೋಯ್ತಾ ಇರೋದೀಗ?
ಅದಕ್ಕೆ ನಾನು ಶುಶಿ ಮಾಡ್ಕೊತಿದ್ದೆ.
ಎಲ್ಲಿ ಹೋಯ್ತಾ ಇರೋದೀಗ? ಆದ್ರೆ ನೀನ್ ಸುಸು ಮಾಡ್ಕೋತೀಯಾ?
ನಾನು ಉದ್ದಾಗಿದ್ದೀನಲ್ಲ, ಅಲ್ಲಿ ನಾನು ಶುಶಿ ಮಾಡ್ಕೊತಿದ್ದೆ.
ಹಾ, ಯಾಕೆ ಮಾಡ್ಕೋತೀಯ? ನೀನೀಗ ದೊಡ್ಡಕ್ಕಾಗಿದ್ಯಾ ತಾನೇ, ಗೊತ್ತಾಗಲ್ವಾ ನಿನಗೆ? ಓಹೋ, ಇವನ್ನ ಸರಿಮಾ ನೋಡಿಲ್ಲ, ನೀನ್ ದೊಡ್ಡಕ್ಕಾಗಿದ್ದಿ ತಾನೆ, ಆದ್ರೆ ಯಾಕೆ ಸುಸು ಮಾಡ್ಕೊಳ್ಳೋದು?
ಹಾ,
ಹಾ ಹೇಳು, ಮಾಡ್ಕೋತಾರ ಹಂಗೆ?
ಮಾಡ್ಕೊಳ್ಳಿ.
ಮಾಡ್ಕೋಬಾರ್ದು.
ಅಮ್ಮ ಹಿಂದೆ ಕೂತ್ಕೊತಿದ್ದೆ. ಒಂದು
ಆ ಸತೀಶಿ
ನಾನು ಮುಂದೆ ಕೂತ್ಕೊತೀನಿ. ನಾನು
ಇಬ್ರಿಗೂ ಕಿತ್ತಾಟ ಈಗ.
ಅಚ್ಚಾ,
ಇಲ್ಲ,
ಇವಾಗ ಖುಷಿನಾ?
ಏನ್ ಮಾಡಿ ಏನಾಗಿದೆ ಏನವ?
ನಾನು ದೊಡ್ಡದಾಗಿದ್ದೀನಿ, ಅದು ನಿಂಗೆ ಕಾಣ್ತಿಲ್ಲ. ನಾನು ಹೋದೆ.
ಆ, ದೊಡ್ಡೋಳಗ ಆದ್ರೆ
ಮುಂದೆಗಡೆ ಕಾಣಿಸಲ್ಲ ರೋಡು ಅಂತ.
ಇಲ್ಲ ಬಿಡು, ನೀ ಎಷ್ಟೇ ದೊಡ್ಡವಳಾದ್ರೂ ಚಿಕ್ಕ ಪಾಪು ನೀನು.
ಖುಷಿನಾ ಇವಾಗ? ಮುಂದೆ ಕುತ್ಕೊಂಡಲ್ಲ ಸರಿ, ಮುಂದೆ ಕುತ್ಕೊಂಡಲ್ಲ ಇವಾಗ ಖುಷಿನಾ?
ಸೈಡ್ಗೆ ಹೋಗಿಲ್ಲ, ಮ್ಯಾಲ್ ಬಿಟ್ಬಿಡ್ತೀನಿ ನೀನು.
ಹಾ, ಹೋಗು, ನಾನು ಮೈ
ಹೋಗು, ಸೈಡ್ಗೆ ಹೋಗು, ಇಲ್ಲ ಸೈಡ್ಗೆ ಹೋಗು, ಸೈಡ್ಗೆ ಹೋಗು
ಹೋಗಮ್ಮ.
ಅಲ್ಲಿ ನಿನ್ ಫ್ರೆಂಡು ಬಾಯ್ ಮಾಡು ಸೃಷ್ಟಿಗೆ, ಸೃಷ್ಟಿಗೆ ಬಾಯ್ ಮಾಡು,
ಇಲ್ಲ ಮ್ಯಾಲ್ ಬಿಟ್ಬಿಡ್ತೀನಿ ನೀನು. ಬಾಯ್ ಮಾಡು. ನಮ್ಮ
ಬಾಯ್ ಮಾಡು.
ಬಾಯ್.
ಹೊಂಟಲ್ಲ
ಏನ್ ಓಡ ಓಡ್ ಬಂದವನೆ. ಸರಿ, ಸೃಷ್ಟಿಗೆ ಹಿಂದಿಲಿ ಹೋಗ್ಬಿಡು, ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹಿಂದಿಲಿ ನೋಡು.
ಬಾಯ್.
ಎಲ್ಗೋ ಹೋಯ್ತಾ ಇದೀಯ, ಹೋಗ್ಬಿಡು, ಹಿಂದಿಲಿ ಹೇಳು.
ದೋಸ್ತನ್
ಹಿಂದಿಲಿ ಹೇಳು, ಹಿಂದಿಲಿ.
ಸುಸ್ತಿನೇ ದೋಸ್ತೆ ದೋಸ್ತನ್
ಮಂದಿರ್.
ಮಂದಿರ್ ಜಾರ.
ಮಂದಿ ಜಯ.
ಹ್ಮ್
ನೀನು ಬಾಯ್ ಮಾಡ ನಿನ್ನ ಫ್ರೆಂಡ್ಗೆ. ಅಪ್ಪು, ಯಾಕೆ ಇಲ್ಲಿ ನಿಂತಿದೀವಿ ನಾವು?
ಹಾ. ರೆಡ್ ಬತ್ತಲ್ಲ, ರೆಡ್ ಲೈಟ್ ಬತ್ತಲ್ಲ, ಅದಕ್ಕೆ ಸ್ಟಾಪು.
ಹಾಂ ಹಾಂ ಏನು ಬರ್ತಾ ಇರೋದು ಈಗ?
ಎಲ್ಲೋ
ಏನು ಬರ್ತದೆ? ಸ್ಟಾಪ್ ಮಾಡಿದೀವಲ್ಲ.
ಟ್ರೈನು ಪಾಸಿಂಗ್ ಐತೆ, ಅದಕ್ಕೆ ನಿಲ್ಸಿರೋರೆ.
ಹೌದಾ?
ಆದ್ರೆ ಗೂಡ್ಸ್ ಟ್ರೈನ್,
ಹಾ.
ಅಲ್ಲಿ ನೋಡು ಒಂದು ಸ್ವಲ್ಪ, ಅಲ್ಲಿ ಯಾವ ಕಲರ್ ಲೈಟ್ ಕಾಣಿಸ್ತಾ ಇದೆ ಅಲ್ಲಿ ಮೇಲ್ಗಡೆ?
Red colour light.
ಆ ಯಾವ colour?
Red colour light.
ಈ ಕಡೆ ತಿರುಗು, ಯಾವ colour?
Red colour light.
ಹ್ಞೂ, ಅದು ಗೊತ್ತಾ? ರೆಡ್ ಕಲರ್ ಅಂದರೆ ಏನು ಮಾಡಬೇಕು
Stop.
ಆಮೇಲೆ?
ಯೆಲ್ಲೋ ಕಲರ್ ಲೈಟ್ ಬಂದ್ರೆ ರೆಡಿ ಆಗಬೇಕು, ಗ್ರೀನ್ ಲೈಟ್ ಬಂದ್ರೆ ಹೋಗೋದು.
ಹಾಂ ಹಾಂ ಹೌದಾ? ಗೊತ್ತಾ ನಿನಗೆ ಇದೆಲ್ಲ ಲೈಟಿಂಗ್ಸ್ ಬಗ್ಗೆ?
ಹಾ.
ಹಾಂ, ಯಾರು ಹೇಳ್ಕೊಟ್ಟಿದ್ದು?
ಹಾ. ನೀನು.
ನಾನು ಯಾವಾಗ ಹೇಳ್ಕೊಟ್ಟೆ? ಮ್ಯಾಮ್
ಮ್ಯಾಮು.
ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ರು ತಾನೇ?
ಹಾ.
ಇವಾಗೂ ಬತ್ತಾ ನೋಡು, ಚೇಂಜ್ ಆಯ್ತಾ ಕಲರ್? ಆಯ್ತಾ? ಅದೇ ಆಯ್ತಾ? ರೆಡ್ಡೇ ಆಯ್ತಾ?
ರೆಡ್ ಐತೆ.
ಕುತ್ಕೋ, ಆಯ್ತು, ಅಲ್ಲಿ ಹೋಯ್ತಾ ಇದೆ ಟ್ರೈನು, ಕುತ್ಕೊಳ್ಳೋ.
ಪಾಪ, ಈ ದೊಡ್ಡ ಟ್ರೈನಾ?
ಹ್ಮ್ ಗೊತ್ತಾಗುತ್ತೆ. ಅದು ಗೂಡ್ಸ್ ಟ್ರೈನ್.
ಅಪ್ಪು ಕುಚ್ಚಿ ಕೆಳ.
ಅದ್ರೊಳಗಡೆ ಅದ್ರೊಳಗಡೆ ಏನೇನೋ ನಿಧಾನ ಸ್ಲೋ ಹೋಗೋದು.
ಇನ್ನು ಮನೆ ಬಿಟ್ಟಾಗಲೇ ಆಲ್ಮೋಸ್ಟ್ ಒಂದೂವರೆ ಆಗಿತ್ತು ಟೈಮು. ನನ್ನ ಹಸ್ಬೆಂಡ್ಗೆ ಸಂಜೆ ಸ್ವಲ್ಪ ಕೆಲಸ ಇದೆ, ಬೇಗ ಬರೋಣ ಅಂತೇಳಿ ಹೊರಟ್ವಿ. ಆದರೆ ಬರ್ತಾ ಇಲ್ಲಿ ಟ್ರೈನ್ ಪಾಸಿಂಗ್ ಇತ್ತಂತ ಹೇಳಿ ಒಂದು ಹದಿನೈದು ನಿಮಿಷ ಇಲ್ಲೇ ಟೈಮ್ ವೇಸ್ಟ್ ಆಯಿತು. ಮತ್ತು ವಾಪಸ್ ಬರುವಾಗೂ ಕೂಡ ಸಿಕ್ಕಾಕೊಂಡ್ವಿ, ಆವಾಗೂ ಕೂಡ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ವೇಸ್ಟ್ ಆಯಿತು. ಒಟ್ಟಿನಲ್ಲಿ ನಾಲ್ಕೂವರೆ ಐದು ಗಂಟೆ ಒಳಗಡೆ ಮನೆಗೆ ಬಂದ್ವಿ. ನಾವು ಅಂದ್ಕೊಂಡಿದ್ದ ಟೈಮಿಗೆ ಅಷ್ಟರಲ್ಲಿ ವಾಪಸ್ ಬರೋದಕ್ಕಾಗಿಲ್ಲ. ತುಂಬ ದೂರ ಇದೆ ಈ ದೇವಸ್ಥಾನ. ಶನಿವಾರ ಬತ್ತು ಅಂದರೆ ಸಾಕು, ಎಲ್ಲರೂ ಕೂಡ ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ನಾವು ಕೂಡ ರೀಚ್ ಆದ್ವಿ ದೇವಸ್ಥಾನಕ್ಕೆ. ಪೂಜಾ ಸಾಮಗ್ರಿಗಳನ್ನೆಲ್ಲ ತಗೊತಾ ಇದ್ದೀವಿ.
ये कितने का?
ಅಯ್ಯೋ ರೀ, ಈಗ ಸ್ವೀಟ್ ಬೇಡ ಬರ್ರಿ
ठीक नहीं, वो नहीं।
ರೀ, ಸ್ವೀಟ್ಗಳು ಬೇಡ ರೀ.
प्रसाद।
ಪ್ರಸಾದ ಗೊತ್ತು, ಪ್ರಸಾದನ ಪ್ರಸಾದ ಥರ ತಗೋ ಸ್ವಲ್ಪ.
ಇದೇನಿದಮ್ಮ?
ಹಾಂ,
ಇದೇನಿದು?
ಯಾವ್ದಪ್ಪು?
ಇದೇನಿದು?
ಹ್ಞೂ ನಿನಗೆ ಅದ್ರ ಮೇಲೆ ಕಣ್ಣು ಬೀಳ್ತೆ. ಬಾ ಈ ಕಡೆ ಬಾ. ಮಕ್ಳುಗಳಿಗೆ ಎಲ್ಲಿ ಕರ್ಕೊಂಡೋದ್ರು ಫಸ್ಟು ಅವರಿಗೆ ಏನು ಬೇಕು ನೋಡಿ ಅದ್ರ ಮೇಲೆ ಕಣ್ಣೋಗುತ್ತೆ. ಈ ಚಾಕ್ಲೇಟು, ಲಾಲಿಪಪ್ಪು, ಜೆಲ್ಲಿ ಆ ಥರದ ವಸ್ತುಗಳ ಮೇಲೆ. ಅಲ್ಲೂ ಕೂಡ ಜೆಲ್ಲಿ ತೋರಿಸ್ತಾ, ಅಮ್ಮ ಏನಿದು ಅಂತ ಗೊತ್ತು ಆಲ್ರೆಡಿ ಅವನಿಗೆ, ಆದರೂ ಸುಮ್ಮನೆ ಡವ್ ಮಾಡ್ಕೊಂಡು ತೋರಿಸ್ತಾನ, ಕೇಳಿ ನೋಡಿ ತೊಗೊಂಡು ಕೊಡ್ತಾರೇನೋ ಅಂತ ಹೇಳಿ. ಆಲ್ರೆಡಿ ಅವನಿಗೆ ಕೆಮ್ಮು ಕೂಡ ಇತ್ತು, ಹಾಗಾಗಿ ತಗೋ ಕೊಟ್ಟಿಲ್ಲ. ಹೀಗೆ ನೋಡಿ ಮಕ್ಕಳು ಎಷ್ಟೇ ದೂರ ಕರ್ಕೊಂಡೋದ್ರು ಫಸ್ಟು ಅವ್ರಿಗೆ ಏನು ಬೇಕು ಅದ್ರ ಮೇಲೆ ಕಣ್ಣು ಹೋಗುತ್ತೆ. ಮತ್ತು ಇಲ್ಲಿನ ದೇವಸ್ಥಾನದಲ್ಲಿ ಏನಪ್ಪ ವಿಶೇಷ ಅಂದರೆ, ಜಾಸ್ತಿ ಹೆಚ್ಚಾಗಿ ಇಲ್ಲಿ ಎಕ್ಕದ ಎಲೆ ಹಾಗೆ ಎಕ್ಕದ ಹೂವು ಅದರಿಂದ ಅದನ್ನೇ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲೂ ಕೂಡ ಇವತ್ತು ಒಂಥರ ವಿಶೇಷವಾಗಿ ಅಲಂಕಾರ ಮಾಡಿದರು, ಎಕ್ಕದ ಎಲೆಗಳಿಂದ ಅಲಂಕಾರ ಮಾಡಿದರು. ಈಗ ತೋರಿಸ್ತಾ ಇರೋವಂಥದ್ದು ಇದು ಶ್ರೀರಾಮನ ದೇವಸ್ಥಾನ. ಅದರ ಮುಂದೆನೇ ಇದೆ ಆಪೋಸಿಟ್ ಶ್ರೀರಾಮನ ದೇವಸ್ಥಾನ. ಅದ್ರ ಆಪೋಸಿಟ್ ಇರೋದು ಮುಂದಕ್ಕೆ ಆಂಜನೇಯ ಸ್ವಾಮಿ ಟೆಂಪಲು. ಅಲ್ಲಿ ಒಳಗಡೆ ಫೋಟೋ ವಿಡಿಯೋ ಎಲ್ಲ ಅಲೌಡ್ ಇರಲಿಲ್ಲ, ಹಾಗಾಗಿ ಅಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ. ಇವತ್ತೇನೋ ವಿಶೇಷ ಪೂಜೆ ಮಾಡಿದ್ರು ಅನಿಸುತ್ತೆ, ಬೆಳಗ್ಗೆನೇ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ವಿಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ. ನಾವು ಕೂಡ ಒಳಗಡೆ ದರ್ಶನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಈ ಕಡೆ ಸೀತಾರಾಮ, ಲಕ್ಷ್ಮಣ ಹಾಗೆ ಗಣಪತಿ ದೇವಸ್ಥಾನ ಎಲ್ಲ ಇತ್ತು, ಎಲ್ಲನೂ ಕೂಡ ನೋಡಿಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ಈಗ ಹೊರಗಡೆ ಬಂದಿದ್ದೀವಿ. ಹೊರಗಡೆ ಒಳಗಡೆ ಈ ಥರ ಅಗರಬತ್ತಿ ಹಚ್ಚೋದು, ತೆಂಗಿನಕಾಯಿ ಒಡೆಯೋದು ಆ ಥರ ಏನೂ ವ್ಯವಸ್ಥೆ ಇಲ್ಲ. ಹೊರಗಡೆ ಬಂದು ನಾವು ಇದನ್ನೆಲ್ಲ ಮಾಡ್ಕೋಬೇಕು. ಇಲ್ಲಿ ಗಂಧದ ಕಡ್ಡಿ ತೊಗೊಂಡಿರ್ತೀವಲ್ಲ ಪೂಜೆ ಸಾಮಾನು ಜೊತೆ, ಅದನ್ನು ಇಲ್ಲಿ ಹಚ್ಚಿ ನಾವೇ ಪೂಜೆ ಮಾಡಿಕೊಂಡು ಇಲ್ಲಿ ಹಚ್ಚಿ ಇಟ್ಟು ಹೋಗುವಂಥದ್ದು. ಮತ್ತು ತೆಂಗಿನಕಾಯಿ ಕೂಡ ಇಲ್ಲೇ ಹೊರಗಡೆನೆ ನಾವೇ ಒಡ್ಕೊಳ್ಳೋ ಅಂಥ ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಳಗಡೆ ಎಲ್ಲ ನೀಟಾಗಿರುತ್ತೆ, ಆ ಥರ ಗಲೀಜೆಲ್ಲ ಆಗೋದಿಲ್ಲ. ಹಾಗೆ ಅಲ್ಲೇ ಪಕ್ಕದಲ್ಲೇ ಒಂದು ದೊಡ್ಡ ಬಾವಿ ಇದೆ. ಫಸ್ಟಿಗೆ ಇದು ಕ್ಲೋಸ್ ಎಲ್ಲ ಏನೂ ಇರಲಿಲ್ಲ, ಓಪನ್ ಆಗೇ ಇತ್ತು. ನಾವು ತುಂಬ ಸರಿ ಬಂದಾಗ ನೋಡಿದ್ದೀವಿ. ಇತ್ತೀಚೆಗೆ ರೀಸೆಂಟಾಗಿ ಈ ಥರ ಎಲ್ಲ ಕ್ಲೋಸಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಕಾಯಿನ್ಗಳೆಲ್ಲ ಒಳಗಡೆ ಬೀಳಬಾರ್ದು ಅನ್ನೋ ಕಾರಣಕ್ಕೋ ಏನಕ್ಕೋ ಅಂತ ಗೊತ್ತಿಲ್ಲ ರೀಸನ್ನು. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಯಾಕೆ ಈ ಥರ ಹಾಕಿರ್ತಾರೆ ಅಂತ ಹೇಳಿ. ಬಂದವರೆಲ್ಲ ಏನಾದರೂ ಹರಕೆ ಮಾಡಿಕೊಂಡು ಕಾಯಿನೆಲ್ಲ ಹಾಕೋದು ಆ ಥರ ಎಲ್ಲ ಮಾಡ್ತಾರೆ. ನೀರು ಅಷ್ಟಾಗಿಲ್ಲ, ಫುಲ್ ಕೆಳಗೆ ಹೊಂಟೋಗಿದೆ ನೀರು. ಆದರೆ ಕಾಯಿನು ನೋಟು ಎಲ್ಲನೂ ಕೂಡ ಇದರಲ್ಲಿ ಹಾಕ್ತಾರೆ ಜನಗಳು. ನಾವು ಕೂಡ ಸ್ವಲ್ಪ ಹೊತ್ತು ನೋಡಿಕೊಂಡು ಮಕ್ಕಳಿಗೆಲ್ಲ ತೋರಿಸಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತಿದ್ದು ಬಂದ್ವಿ.
ಬರ್ತೀವಲ್ಲ, ಚೇಂಜ್ ಎತ್ಕೊಬರೋಣ ಆಯ್ತಾ? ಬೈ. ಇಲ್ಲಿ ಇಲ್ಲಿ ಅಲ್ಲಿ.
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡೋ ಟೈಮು. ನನ್ನ ಹಸ್ಬೆಂಡು ಅಲ್ಲಿ ಹನುಮಾನ್ ಚಾಲೀಸ್ ಎಲ್ಲ ಹಾಕಿರ್ತಾರೆ, ಗೋಡೆ ಮೇಲೆ ಹಾಕಿರ್ತಾರೆ, ಅದನ್ನು ಓದೋದಕ್ಕೆ ಅಂತ ಹೇಳಿ ಹೋಗಿದ್ರು. ನಾನು ಹೋಗ್ಬೋದಿತ್ತು, ಬಟ್ ಅದು ಹಿಂದಿಯಲ್ಲಿರುತ್ತೆ, ತುಂಬ ಜಾಸ್ತಿ ಇರುತ್ತೆ ಓದೋದು. ಬಟ್ ನನಗೆ ಓದೋದಕ್ಕೆ ಅಷ್ಟಾಗೇನು ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ. ಒನ್ ಟೂ ತ್ರೀ ಲೈನ್ಸ್ ಆಗಿದ್ರೆ ಓದ್ತಾ ಇದೆ. ಅಷ್ಟು ಪೂರ್ತಿ ಓದ್ ಅಂದರೆ ಹನುಮಾನ್ ಚಾಲೀಸ ಅರ್ಧಕ್ಕೆ ಓದಿ ನಿಲ್ಲಿಸ್ಬಾರ್ದು, ಓದೋಕ್ಕೆ ಶುರು ಮಾಡಿದ್ರೆ ಪೂರ್ತಿಯಾಗಿ ಓದಿ ಮುಗಿಸ್ಬೇಕಾಗತ್ತೆ. ನನಗೆ ಬಿಟ್ಟರೆ ಓದೋದಕ್ಕೆ ದಿನ ಪೂರ್ತಿಯಾಗಿ ಓದ್ತೀನಿ ಅಂತೇಳಿ ನಾವಿಬ್ಬರು, ನಾನು ಮಕ್ಕಳು ಅಲ್ಲೇ ಕೂತಿದ್ವಿ. ಅಲ್ಲಿ ಕೂತಿರ್ಬೇಕಾದ್ರೆ ಸುಮ್ಮನೆ ನನ್ನ ಮಗ, ಅಮ್ಮ ಫೋಟೋ ತೆಗಿತೀನಿ ಫೋನ್ ಕೊಡಮ್ಮ ಅಂತೇಳಿ ತೊಗೊಂಡು ಫೋಟೋ ತೆಗೆದು ಬದಲಾಗಿ ಅವನು ವೀಡಿಯೋ ಮಾಡಿದ್ದಾನೆ. ಆಮೇಲೆ ನೋಡಿದ್ರೆ ವೀಡಿಯೋ ಚೆನ್ನಾಗಿತ್ತು, ಪರವಾಗಿಲ್ಲ ವೀಡಿಯೋನೇ ಮಾಡಿರೋದು ಸರಿ ಹೋಯ್ತು, ಒಳ್ಳೇದಾಯಿತು, ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಹೇಳಿ ಹಾಗೆ ಇಟ್ಕೊಂಡೆ. ಮತ್ತು ಫೋಟೋಸ್ ಕೂಡ ತೆಗೆಸ್ಕೊಂಡೆ. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಬಂದರು, ಒಂದು ಐದು ಹತ್ತು ನಿಮಿಷ ಅಲ್ಲೇ ಕೂತಿದ್ದು ಆಮೇಲೆ ಹೊರಟು ಬಂದ್ವಿ. ಹೊರಡಬೇಕಾದ್ರೆ ಇಲ್ಲಿ ನೋಡಿದ್ವಿ ಮಕ್ಳುಗಳು ಸ್ಕೂಲ್ನ ಮುಗಿಸ್ಕೊಂಡು, ಇವತ್ತು ಶನಿವಾರ ಹಾಫ್ ಡೇ ಇತ್ತಲ್ಲ, ಸ್ಕೂಲ್ನೆಲ್ಲ ಮುಗಿಸ್ಕೊಂಡು ಈ ಥರ ತರಕಾರಿಗಳನ್ನೆಲ್ಲ ಮಾರೋದಕ್ಕೆ ಅಂತ ಹೇಳಿ ಅವಾಗ ತಾನೇ ತಂದು ಎಲ್ಲ ಜೋಡಿಸ್ಕೊತಾ ಇದ್ರು. ಅಂದರೆ ಇಲ್ಲಿ ಅಕ್ಕಪಕ್ಕ ಊರುಗಳಿದ್ದಾವೆ, ಆ ಊರಿಂದ ಅವರೇ ಬೆಳೆದಿರೋಂಥ ತರಕಾರಿ ಸೊಪ್ಪನ್ನೆಲ್ಲ ತಂದು ಮಾರ್ತಾರೆ. ಆ ಥರ ಕೆಲಸನ ಮಕ್ಳುಗಳು ಮಾಡ್ತಾಯಿದ್ರು. ಅದನ್ನು ನೋಡಿ ನನಗೆ ಸ್ವಲ್ಪ ಖುಷಿ ಆಯಿತು. ಅಂದರೆ ಸ್ಕೂಲಿಗೆ ಹೋಗಿ ಬಂದು ಕೂಡ ಅವರು ಯಾವುದೇ ಥರ ಟೈಮ್ ವೇಸ್ಟ್ ಮಾಡದೆ ಮನೆಗೋಸ್ಕರನೋ ಅಥವಾ ಅನಿವಾರ್ಯತೆಗೋ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಕೆಟ್ಟ ಕೆಲಸ ಅಂತೂ ಮಾಡ್ತಾಯಿಲ್ಲ, ಒಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಈ ಥರ ಮಕ್ಳುಗಳು ಈ ಚಿಕ್ಕ ಏಜಿಂದನೇ ಈ ಥರ ಒಂದು ಜವಾಬ್ದಾರಿ ಕೆಲಸಗಳು ಈ ಥರ ಎಲ್ಲ ಮಾಡೋದ್ರಿಂದ ಅವರು ದೊಡ್ಡವರಾದ್ಮೇಲೆ ಯಾವುದೇ ಥರ ಕೆಟ್ಟ ದಾರಿನ ಹಿಡಿಯಲ್ಲ ಅನ್ನೋದು ಒಂದು ಭಾವನೆ ಅಷ್ಟೇ. ಹಾಗೆ ದೃಷ್ಟಿಗೆ ಅಂತೇಳಿ ನಿಂಬೆಹಣ್ಣು ಕೂಡ ತೊಗೊಂಡಿದ್ವಿ, ಮನೆಗೊಂದು ಗಾಡಿಗೊಂದು ಅಂತೇಳಿ ಗಾಡಿಗೆ ಇಲ್ಲೇ ಕಟ್ಕೊಂಡು ಹೊರಟ್ವಿ. ಸ್ವಲ್ಪ ದೂರ ಬರ್ತಿದ್ದಾಗಲೇ ಎಳ್ನೀರು ಎಲ್ಲ ಇಟ್ಕೊಂಡಿದ್ರಲ್ಲ, ಅದನ್ನ ನೋಡಿ ನಮಗೂ ಕೂಡ ಎಳ್ನೀರು ಕುಡಿಯೋಣ ಅಂತ ಅನಿಸ್ತಾ ಇತ್ತು. ಇಲ್ಲೇ ನಿಲ್ಸಿದ್ವಿ ಎಳ್ನೀರು ಕುಡಿಯೋಣ ಅಂತೇಳಿ. ಸರಿ, ನಿನಗೆ ಹನುಮಾನ್ಜಿ ಪ್ರಸಾದ ಕೊಡ್ತಾನೆ, ದಪ್ಪು ಲಡ್ಡು ಕೊಡ್ತಾನೆ ಹನುಮಾನ್ಜಿ. ಯಾಕೆ ಹೇಳು, ನೀನೇನು ಹಾಡು ಹೇಳ್ದೆ ಹೇಳ್ಬಿಡು ಇನ್ನೊಂದ್ಸರಿ, ಏನು ಹೇಳ?
ಹನುಮಾನ್ ಜ್ಞಾನ ಸಾಗ ಜಗ ಬೀಸಿತ ಯೋಗು ಜಗಲಿ ಯಾವ ದೋದ ಅದೇ ಪದ ರಾಮ ಅನ್ಯನು ಬತ್ತ ಪದೇಶ ರಾಮ ಆದ್ಯ ಗಣಪತಿ ಬತ್ತಿ ಬರಿ ಬತ್ತಿ.
ಒಪ್ಪು ಕುಡ್ಕೊಂಡ್ ಹಾಕಣೆ ಸರಿ ಇರು ಕೊಡ್ತ. ಗೋಲ್ಡ್ ಎಲ್ಲ.
ಬೇಗ ಕುಡಿಬೇಕಪ್ಪು.
ಹಾಗೆ ಹಿಂದೆನೇ ಇಲ್ಲೇ ಕೆರೆ ಇದ್ದಿದ್ರಿಂದ ಇಷ್ಟು ಬಿಸಿಲಿದ್ರೂ ಕೂಡ ಎಷ್ಟು ತಣ್ಣಗೆ ಗಾಳಿ ಬೀಸ್ತಾಯಿತ್ತು ಅಂತ. ಎಳ್ನೀರು ಕುಡಿದ ಮೇಲೂ ಕೂಡ ಅಲ್ಲಿಂದ ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಇಲ್ಲೇ ಕೂತಿರೋಣ ಇನ್ನೊಂದು ಸ್ವಲ್ಪ ಹೊತ್ತು ಅಂತಲೇ ಅನಿಸ್ತಾಯಿತ್ತು ನನಗಂತೂ. ತುಂಬಾ ಚೆನ್ನಾಗಿತ್ತು ವೆದರು. ಅಂದರೆ ಬಿಸಿಲಿತ್ತು, ಆ ಕೆರೆ ಇದ್ದಿದ್ದರಿಂದ ಗಾಳಿ ಬೀಸಿದಾಗ ಒಂಥರ ತಂಪಾಗಿ ತಣ್ಣಗೆ ಗಾಳಿ ಬೀಸ್ತಾಯಿತ್ತು. ತುಂಬಾ ಇಷ್ಟ ಆಯಿತು ನನಗಂತೂ. ಈಗ ದೇವಸ್ಥಾನದಿಂದ ಎಲ್ಲ ಬಂದು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆನೇ ಆಯಿತು. ಬರ್ತಿದ್ದಾಗೆ ಚೆರಿಗೆ ಫುಲ್ ನಿದ್ದೆ ಬಂದಿತ್ತು, ಗಾಡೀಲಿ ಬಂದಿದ್ದಕ್ಕೆ ಗಾಳಿ ಮುಕ್ಕು ಕೊಡಿತದಲ್ಲ, ಹಾಗಾಗಿ ಅವಳಿಗೆ ನಿದ್ದೆ ಬರ್ತಿತ್ತು ಅಂತೇಳಿ ಬಂದ ಕೂಡಲೇ ಚೆರಿನ ಮಲಗಿಸ್ದೆ. ಇನ್ನು ಟೈಮ್ ಕೂಡ ಆಗಿತ್ತು ಆಲ್ರೆಡಿ. ಅಪ್ಪು ಮಲಗಲ್ಲ ಅಂತ ಹೇಳ್ದೆ, ಸರಿ ಅಂತೇಳಿ ಟ್ಯೂಷನ್ಗೆ ಕಳಿಸ್ದೆ. ಟ್ಯೂಷನ್ ಇನ್ನು ಒನ್ ಅವರ್ ಅಷ್ಟೇ ಇತ್ತು, ಟೂ ಅವರ್ಸ್ ಟ್ಯೂಷನಲ್ಲಿ ಒನ್ ಅವರ್ ಮುಗ್ದೋಗಿತ್ತು, ಇನ್ನು ಒನ್ ಅವರ್ ಬಾಕಿ ಇತ್ತಷ್ಟೇ. ಪರವಾಗಿಲ್ಲ ಹೋಗಿ ಕೂತಿದ್ದು ಬರೋಗ ಒನ್ ಅವರ್ ಅಂತೇಳಿ ಅವ್ನು ಮಲಗಲ್ಲ ಅಂದ, ಹಾಗಾಗಿ ಅವನ್ನ ಟ್ಯೂಷನಿಗೆ ಕಳಿಸ್ದೆ. ನಾನು ಕೂಡ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚೆರಿ ಮಲಗಿದ್ದಾಳೆ, ನಾನು ಸ್ವಲ್ಪ ಈಗ ಟೀ ಮಾಡ್ಕೊಂಡು ಕುಡಿಯೋಣ ಅಂತ. ಸ್ವಲ್ಪ ಟಯರ್ಡ್ ಆಗಿತ್ತಲ್ಲ ಗಾಡೀಲಿ ಹೋಗಿ ಬರೋದಕ್ಕೆ, ಬಿಸಿಲು ತುಂಬ ದೂರ ಇದೆ, ಗಾಡೀಲಿ ಹೋಗೋದಕ್ಕೆ ಸ್ವಲ್ಪ ಟಯರ್ಡ್ ಅನಿಸುತ್ತೆ. ಪರವಾಗಿಲ್ಲ, ಈಗ ಸ್ವಲ್ಪ ಟೀ ಎಲ್ಲ ಮಾಡ್ಕೊಂಡು ಕುಡಿದ್ರೆ ಸರಿ ಹೋಗುತ್ತೆ. ಚೆರಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಎದ್ದೊಳ್ತಾಳೆ, ಜಾಸ್ತಿ ಹೊತ್ತೇನು ಮಲಗಲ್ಲ ಅವಳು ಮಧ್ಯಾಹ್ನ ಟೈಮು. ಇತ್ತೀಚೆಗಂತೂ ಇಬ್ಬರು ಅಪ್ಪು ಜೊತೆ ಸೇರಿಕೊಂಡು ಅವನಂತೂ ಮಲ್ ಅವಳು ಕೂಡ ಮಲಗ್ತಾ ಇಲ್ಲ. ಇಬ್ಬರು ಮಧ್ಯಾಹ್ನ ಹೊತ್ತು ನಿದ್ದೆನ ಕಡಿಮೆ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಎದ್ಮೇಲೆ ಅವ್ರಿಗೂ ಏನಾದರೂ ಸ್ನ್ಯಾಕ್ಸ್ ಥರ ಮಾಡಿಕೊಟ್ಟು ಆಮೇಲೆ ಅಡುಗೆನ ಶುರು ಮಾಡಬೇಕು. ನಾನಿವತ್ತು ಮಧ್ಯಾಹ್ನನೇ ರಾತ್ರಿಗೂ ಆಗೋ ಥರ ಸಾಂಬಾರೆಲ್ಲ ಮಾಡಿಟ್ಟು ಹೋಗಿದ್ದೀನಿ. ಅಷ್ಟೊಂದು ಅಡುಗೆ ಮಾಡೋದೆಲ್ಲ ಏನಿಲ್ಲ, ಸಾಂಬಾರಿದೆ, ಜಸ್ಟು ಮುದ್ದೆ ಸ್ವಲ್ಪ ಅನ್ನ ಮಾಡಿಕೊಂಡ್ರೆ ಆಗೋಗ್ಬಿಡುತ್ತೆ. ಸ್ನ್ಯಾಕ್ಸ್ ಥರ ತಿನ್ನೋದಕ್ಕೆ ಏನಾದರೂ ಮಾಡಿಕೊಟ್ಟು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ವ್ಲಾಗ್ನ ನಾನು ನೋಡ್ತೀನಿ, ಕಂಟಿನ್ಯೂ ಮಾಡೋದಕ್ಕಾದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ವ್ಲಾಗ್ನ ಇಲ್ಲಿವರೆಗೂ ಕೊನೆವರೆಗೂ ನೋಡಿದರೆ ಎಲ್ರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ. ಟೇಕ್ ಕೇರ್, ಬಾಯ್, ಜೈ ಶ್ರೀರಾಮ್. ಏನು ಬ್ಯಾಗ್ ಎಲ್ಲಿಡ್ಬೇಕು ಅಲ್ಲಿಡ್ಬೇಕು ನೀಟಾಗಿ.
ಇವತ್ತು ಎಲ್ಲಿಗೆ ಹೋಗೋದು?
ಎಲ್ಲಿಗೆ ಹೋಗ್ತೀಯಾ?
ನೋಡು,
ಎಲ್ಲೂ ಹೋಗಂಗಿಲ್ಲ. ಬ್ಯಾಗ್
ದಾರ ಸಿಕ್ಕೈತೆ.
ಏನಿದು?
ದಾರ
ಯಾರ್ದಿದು?
ಅಲ್ಲಿ ಮೆಟ್ಲು ತಗ್ ಬಿದ್ದಿತ್ತು.
ಅದಕ್ಕೆ ಎತ್ಕೊಂಡು ಬಂದ್ಬಿಟ್ಟು, ಅದಕ್ಕೆ ಎತ್ಕೊಂಡು ಬಂದ್ಬಿಟ್ಟು ಅಂತ ಹ್ಞೂ ತಿರುಗು ಆನ್ ಮಾಡು.
ಆ! ಆ!
ಓಹೋ, ತಲೆ ಸುತ್ತಿ ಬಿದೋಗು, ತಲೆ ಸುತ್ತಿ ಬಿದೋಗು.
ಆ!
ಪ್ಲೀಸ್ ನಮ್ಮ ಅಮ್ಮನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮೂಗೆಲ್ ಗೊಣ್ಣೆ ಒರೆಸ್ಕೊಳ್ಳಿ. ಅಪ್ಪು, ಯಾಕೆ ನಿನಗೆ ನೆಗಡಿ ಎಲ್ಲ? ಇಲ್ಲಿ ಕರ್ಚಿಫದೆ. ಹ್ಞೂ ಹಾಂ, ಹೇಳು ಇವಾಗ ಕರೆಕ್ಟಾಗಿ ಹೇಳು, ಹೇಳು ಫಸ್ಟಿಂದ. ಆ ಬಂದೆ.
ನಮ್ಮ ಅಮ್ಮನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನಮ್ಮ ಚರಿ ಅದ್ಲೆಲ್ಲ ನೋಡೋಣ. ಏನಮ್ಮ ಕನ್ನಡ್ಕನ ಎಲ್ಲಿ ಎಲ್ಲಿಟ್ಟಿದೆ ನೀನು? ಎಲ್ಲಿಟ್ಟಿದೆ ನಿಂದು? ಬ್ಯಾಗಲ್ಲಿ ಕಣೆ ಇರೋದು, ಬ್ಯಾಗಲ್ಲಿ. ಬಾ, ಕೊಡ್ತೀನಿ ಕೊಡ್ತೀನಿ. ಬಿದೋಯ್ತ್ಯಾ ಬಿದೋಯ್ತ್ಯಾ, ಕೊಡ್ತೀನಿ. ಇಲ್ಲೇ ಕೂಚಿರ್ತೀಯ, ಎತ್ಕೊ ಬರ್ಲಾ? ಹಾಂ, ವಿಡಿಯೋ ಮಾಡಬಾರ್ದಾ? ಆಯ್ತಲ್ಲ ಆಯ್ತಲ್ಲ, ಕಟ್ ಮಾಡ್ತೀನಿ. ಯಾಕೆ ವಿಡಿಯೋ ಮಾಡಬಾರ್ದು? ನಿಂಗೆ ಬೇಡವಾ? ಇಷ್ಟ ಇಲ್ವಾ? ವಿಡಿಯೋ ಇಷ್ಟ ಇಲ್ವಾ? ಈಗೆದ್ದಾ? ತಿಂಡಿ ಬೇಕಾ? ಏನು ತಿಂಡಿ ಬೇಕು? ತಿಂಡಿ ಏನು ಬೇಕು? ದ್ರಾಕ್ಷಿ ಬೇಕಾ? ಹಾಗೆ ಇಲ್ಲಿ ತೋರಿಸ್ತೀನಿ, ನೋಡ್ಬೋದು ನೀವು ನಮ್ಮ ಬಾಲ್ಕನಿಯಲ್ಲಿರೋ ಗಿಡಗಳ ಅವಸ್ಥೆ ಎಲ್ಲ ಹೇಗಾಗಿದೆ ಅಂತ ಹೇಳಿ. ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಬರೋದ್ರೊಳಗಡೆ ತುಂಬಾ ಪಾರಿವಾಳಗಳೆಲ್ಲ ಬಾಲ್ಕನಿಲೆಲ್ಲ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಗಿಡದ ಮೇಲೆಲ್ಲ ಕೂತು ಕೂತು ಎಲ್ಲ ಹೆಂಗೆ ಮಾಡಿದ್ದಾವೆ ಗಿಡಗಳನ್ನ ಅಂತೇಳಿ. ಎಲೆ ಎಲ್ಲ ಈ ಥರ ಚುಚ್ದಂಗೆ ಚುಚ್ದಂಗೆ ಆಗ್ಬಿಟ್ಟಿದೆ. ಅದ್ರ ಕಾಲಿಂದ ಹೆಂಗೆ ಪರಿಚ್ತಾವಲ್ಲ ಎದೋಬೇಕಾದಾಗ, ಕೂತ್ಕೋಬೇಕಾದಾಗ, ಆ ಥರ ಎಲೆಗಳೆಲ್ಲ ಫುಲ್ಲು ಹಾಳಾಗ್ಬಿಟ್ಟಿದ್ದಾವೆ. ಹಾಗೆ ಇಲ್ಲೇ ಈ ಪಾಟಲ್ಲಿ, ಲಾಸ್ಟ್ ಪಾಟಲ್ಲಿ ಮೊಟ್ಟೆನ ಇಟ್ಟು ಮರಿಗಳು ಮಾಡಿಸಿ ಈಗ ಸದ್ಯಕ್ಕೆ ಹಾರಿ ಹೋಗಿದ್ದಾವೆ. ಅವು ದೊಡ್ಡದಾಗಿ ಮರಿಗಳು ಹಾರ್ತಾ ಇದ್ದಾವೆ, ಈಗ ಹಾರಿ ಹೋಗಿದ್ದಾವೆ. ತಿರ್ಗಿ ಸಂಜೆ ಆದಮೇಲೆ ಬಂದು ಕೂತ್ಕೊತವೆ. ನಾವು ಕೂಡ ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ವಿ, ಮರಿಗಳು ಸ್ವಲ್ಪ ದೊಡ್ಡದಾಗಿ ಹಾರೋದ್ಮೇಲೆ ಏನಾದರೂ ಒಂದು ಮಾಡೋಣ ಅಂತೇಳಿ. ಈಗ ಹಾರೋಗೋದಕ್ಕೆ ಕಲ್ತಿದ್ದಾವೆ. ಈಗ ಏನಾದರೂ ಮಾಡಬೇಕು, ಪಾರಿವಾಳಗಳು ಮನೆ ಒಳಗಡೆ ಬರದೇ ಇರೋ ಥರ ಏನಾದರೂ ಮಾಡಬೇಕು. ಬಟ್ ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಏನಾದರೂ ಕ್ಲೋಸಿಂಗ್ ಮಾಡಿದ್ರೆ ಮನೆ ಒಳಗಡೆ ಗಾಳಿ ಬೆಳಕು ಬರೋದಿಲ್ಲ ಅಷ್ಟಾಗಿ, ಹಾಗಾಗಿ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಬಾಲ್ಕನಿನ ಈ ಥರ ಓಪನ್ ಆಗೇ ಬಿಟ್ಕೊಂಡ್ರೆ ಪಾರಿವಾಳಗಳ ಕಾಟ ಅಂತೂ ನಮ್ಮ ಕೈಲಿ ತಡೆಯೋದಕ್ಕೆ ಆಗ್ತಾಯಿಲ್ಲ. ಇದು ಒಂದೇ ಸರಿ ಅಲ್ಲ, ತುಂಬ ಸರಿ ಮೊಟ್ಟೆಗಳನ್ನ ಇಟ್ಟು ಮರಿ ಮಾಡಿ ಮರಿ ಮಾಡಿಸ್ಕೊಂಡು ಹೋಗಿದ್ದಾವೆ. ನೋಡ್ತಾ ಇರ್ಬೋದು ಇಲ್ಲೇ ಪಕ್ಕದಲ್ಲೇ ಎಷ್ಟೊಂದು ಪಾರಿವಾಳಗಳೆಲ್ಲ ಕೂತಿದ್ದಾವೆ ಅಂತೇಳಿ. ಎಷ್ಟು ಹೊಡೆಯೋದಿಲ್ಲ ಅಷ್ಟಾಗಿ, ಒಂಥರ ಹೆದ್ರಿಸೋದು ಓಡಿಸೋದೆಲ್ಲ ಮಾಡ್ತಾನೆ ಇರ್ತೀವಿ. ನಾವು ಮನೇಲಿದ್ದಾಗ ನಮ್ಮದು ಗಲಾಟೆ ಸೌಂಡ್ಗೆ ಅಷ್ಟಾಗಿ ಬರೋಲ್ಲ. ನಾವೇನಾದರೂ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಹೊರಗಡೆ ಎಲ್ಲಾದರೂ ಹೋದರೆ ಬರೋದ್ರೊಳಗಡೆ ಫುಲ್ಲು ಬಾಲ್ಕನಿ ಎಲ್ಲ ಗಲೀಜು ಮಾಡಿಬಿಡ್ತವೆ. ಮತ್ತು ಗಿಡಗಳನ್ನೆಲ್ಲ ಈ ಥರ ಹಾಳು ಮಾಡ್ತಾ ಇರ್ತವೆ. ಒಂದು ಗಿಡನೂ ಸರಿಯಾಗಿ ಬೆಳೆಯೋದಕ್ಕೆ ಬಿಡ್ತಾಯಿಲ್ಲ.
ಇವುಗಳ ಕಾಟ ತುಂಬಾ ಜಾಸ್ತಿ ಆಗಿದೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಏನು ಮಾಡಬೇಕು ಇದಕ್ಕೆ ಅಂತ ಹೇಳಿ ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಸದ್ಯದ ಸಿಚುವೇಶನಲ್ಲಿ ಮನಿ ಪ್ಲ್ಯಾಂಟು ಸ್ವಲ್ಪ ಇಲ್ಲಿ ಮೇಲೆ ಇಟ್ಟಿರೋದ್ರಿಂದ ಅದೊಂದು ಗಿಡ ಸ್ವಲ್ಪ ಚೆನ್ನಾಗಿದೆ, ಹಸಿರು ಹಾಗೆ ಎಲೆಗಳೆಲ್ಲ ಏನು ಕಟ್ಟಾಗ್ದಿರ ತುಂಬ ನೀಟಾಗಿ ಅದೊಂದು ಗಿಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನೋಡ್ತಾ ಇರೋದು ಬರ್ಡ್ಸ್ಗಳು. ಈ ಥರ ಬರ್ಡ್ಸ್ಗಳು ಮನೆಯಲ್ಲಿ ಎಷ್ಟಿದ್ರು ನೋಡ್ಕೋಬೋದು, ಆ ಥರ ಇರುತ್ತೆ. ಜಾಸ್ತಿ ಗಲೀಜು ಮಾಡೋದಿಲ್ಲ. ಊಟನೂ ಕೂಡ one two three two days three ಡೇಸ್ಗೆ ಒಂದ್ಸಲ ಹಾಕಿದ್ರೆ ಸಾಕಾಗುತ್ತೆ. ನೀರು ಮಾತ್ರ ಡೈಲಿ ಚೇಂಜ್ ಮಾಡ್ತಾ ಇರ್ತೀನಿ. ಇದ್ರ ಹೆಸರು ಬಂದು ಲವ್ ಬರ್ಡ್ಸ್ ಅಥವಾ ಬಡ್ಜೀಸ್ ಅಂತೇಳಿ ಕರೀತಾರೆ. ತುಂಬಾ ಮೇಂಟೆನೆನ್ಸ್ ತುಂಬಾ ಈಸಿ. ಹಾಗೆ ಇಲ್ಲಿ ಮೊನ್ನೆ ಒಂದೆರಡು ಗಿಡ ತೊಗೊಂಡು ಬಂದಿದ್ದೆ, ಅದು ಎಲೆ ಒಂದು ಒಣಗ್ತಾ ಇದೆ, ಬಟ್ ಯಾಕೆ ಅಂತ ಗೊತ್ತಿಲ್ಲ. ಚೆನ್ನಾಗಿದೆ, ಬಟ್ ನೋಡಬೇಕು ಏನಾಗುತ್ತೋ, ಉಳ್ಕೊಳ್ಳುತ್ತೋ ಏನೋ.
ಚೆರಿ ಅಲ್ಲಿ ಚೆರಿ ಕಾಣ್ತಾ ಇಲ್ಲ.
ಚೆರಿ ಬಚ್ಚಿ
ಚೆರಿ ಹಾಯ್ ಮಾಡು. ಚೆರಿ ಚೆರಿ ಹಾಯ್ ಮಾಡು.
I ಭುವಿ.
ಏಯ್ ನನಗೆ ಕಣೆ ಫೋನ್.
ಅಮ್ಮ, ನಾನು ಭುವಿಗೆ ಬಾಯ್ ಮಾಡಿದೆ.
ಹ್ಞೂ ಬಾಯ್ ಮಾಡ್ದಾ?
ಬಾಯ್ ಭುವಿ.
ಓ ಕತ್ಲಲ್ಲಿ ಹೆಂಗೆ ಕಾಣಿಸ್ತಾ ಇದೀವಿ ನೋಡಿ. ಈಗ ಒಂದು ಸ್ವಲ್ಪ ಬೆಳಕು ಬತ್ತು.
I I I I
ಅಪ್ಪ ಎಲ್ಗೂ ಹೋಗ್ತಾ ಇದ್ದೀವಿ?
ವಾಕಿಂಗ್ ವಾಕಿಂಗ್.
ಹಾಂ, ವಾಕಿಂಗ್.
ಹಾ, ಅಮ್ಮ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಫಸ್ಟ್ ಟೈಮ್ ಅಲ್ಲ, ಬಂದಿದ್ದೀವಿ ಎಷ್ಟೊಂದು ಸರಿ.
ಅಮ್ಮ, ನಾನು ವಾಕಿಂಗ್ ಹೋಗ್ತಾ ಇದ್ದೀನಿ, ವಾಕಿಂಗ್ಗೆ.
ಏನಮ್ಮ ಏನಮ್ಮ
ನಾನು ವಾಕಿಂಗ್ ಹೋಗ್ತಾ ಇದ್ದೀನಿ, ವಾಕಿಂಗ್ಗೆ.
ವಾಕಿಂಗ್ ಮಾಡ್ತಾ ಇದೀಯಾ?
ಹಾ.
ಚಳಿ ಆಯ್ತಾ ಅಲ್ವಾ ನಿನಗೆ?
ಅಮ್ಮ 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 ಅಮ್ಮ, ಇಲ್ಲಿ ಪಾರ್ ಇಲ್ಲಿ ಅವಯ್ಯ ಪಾರಿವಾಳಗೆ ಪಾರಿವಾಳಗೆ ಊಟ ಹಾಕ್ತಾರೆ.
ಚಳಿ ಆಯ್ತಾ ಅಲ್ವಾ? ಈ ಕಡೆ ಬಾ. ಹಾಂ ಹ್ಞೂ ಹ್ಞೂ
ಆಮೇಲೆ ಪಾರಿವಾಳ ಊಟ ತಿನ್ನಕ್ ಬರ್ತವೆ.
ಹಾಂ ಬರ್ತವೆ ಈಗಿಲ್ಲ ಅಲ್ಲಿ.
ಹಾ,
ಊಟ ಆಯ್ತಾ ನಿಂದು?
ನಂದು ಊಟ ಆಯ್ತು.
ಏನು ಊಟ ತಿಂದೆ? ಇಲ್ಲಿ ನೋಡ್ಕೊಂಡು ಮಾತಾಡು. ಏನು ತಿಂದೆ ಊಟ?
ಮುದ್ದೆ,
ಮುದ್ದೆ,
ಮೊಟ್ಟೆ,
ಮೊಟ್ಟೆ, ಆಮೇಲೆ ಅನ್ನ, ಆಮೇಲೆ
ಅನ್ನ, ಸಾರು.
ಏನು ಸಾಂಬಾರು ಹೇಳು?
ಗೊತ್ತಿಲ್ಲ.
ಗೊತ್ತಿಲ್ಲ. ಫುಲ್ ಕತ್ಲೆ ಆಗೋಯ್ತು, ಇನ್ಮೇಲೆ ಮುಂದಕ್ಕೆ ಲೈಟೇ ಇಲ್ಲ. ಆ ಕಡೆ ಮನೆಗಳು, ಬಿಲ್ಡಿಂಗ್ಗಳು.
ಬಿಲ್ಡಿಂಗ್.
ಹ್ಞೂ ಒಂದು ಹತ್ತು ನಿಮಿಷ ಕಾಲು ಗಂಟೆ ವಾಕ್ ಮಾಡಿಕೊಂಡು ಹೋಗೋದು.
ಆಗಲೇ ಹೇಳ್ದಂಗೆ ಸಾಂಬಾರೆಲ್ಲ ಮಾಡೋದೇನಿರಲಿಲ್ಲ, ಜಸ್ಟ್ ಮುದ್ದೆ ಅಷ್ಟೇ ಮಾಡಿ ಬೇಗನೆ ಊಟ ಎಲ್ಲ ಮುಗೀತು. ಒಂದು ಒಂಬತ್ತು ಗಂಟೆ ಅಷ್ಟರಲ್ಲೆಲ್ಲ ಊಟ ಎಲ್ಲ ಮುಗ್ದೋಗಿತ್ತು. ನನ್ನ ಹಸ್ಬೆಂಡ್ ಕೂಡ ಬೇಗನೆ ಬಂದಿದ್ದರು. ಹಾಗಾಗಿ ಇನ್ನೂ ಟೈಮ್ ಇತ್ತಲ್ಲ, ಮ ಇಷ್ಟು ಬೇಗ ಮಕ್ಕಳು ಕೂಡ ಮಲಗಲ್ಲ ಅಂತ ಹೇಳಿ ಹಾಗೆ ಒಂದು ರೌಂಡ್ ವಾಕ್ ಹೋಗಿ ಬರೋಣ ಅಂತೇಳಿ ಹೊರಗಡೆ ಬಂದಿದ್ದೀವಿ. ಅಷ್ಟಾಗೇನು ಚಳಿ ಕಾಣಿಸ್ತಾ ಇರಲಿಲ್ಲ ಮನೆ ಒಳಗಡೆ ಇದ್ದಾಗ, ಬಟ್ ಹೊರಗಡೆ ಬಂದಾಗ ಸ್ವಲ್ಪ ಲೈಟಾಗಿ ಚಳಿ ಇದೆ ಅಂತ ಅನಿಸ್ತಾ ಇತ್ತು. ಬಟ್ ಪರವಾಗಿಲ್ಲ, ಒಂದು ಹತ್ತು ನಿಮಿಷ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ವಾಕ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಹೊರಗಡೆ ತುಂಬ ಜನನೇ ವಾಕ್ ಮಾಡ್ತಾಯಿದ್ರು, ನಮಗೆ ಮನೆ ಒಳಗಡೆ ಇದ್ದು ಗೊತ್ತಾಗ್ತಾ ಇಲ್ಲ ಇಲ್ಲ ಅಷ್ಟೇ. ತುಂಬ ಜನ ವಾಕ್ ಮಾಡ್ತಾರೆ ಊಟ ಆದಮೇಲೆ.
ಏಯ್ ನನ್ನ ಕೈ ಹಿಡ್ಕೊಪ್ಪು. ಹಸುಗಳು ನೋಡಿ ಎಷ್ಟೊಂದವೆ, ಗುದ್ದುತ್ತವೆ.
ಎಲ್ಲಿ ಆಯಿ?
ಬಾಯ್
ಹಸುಗಳಿಗೆ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.